ಮಾರ್ಚ್ 18ಕ್ಕೆ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ, ತಹಶೀಲ್ದಾರ್ ಅಹಮದ್. ತುರುವೇಕೆರೆ ತಾಲೂಕಿನ ಕೊಡಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸೂಳೆಕೆರೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ನಡೆಯುವ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಇಂದು ತಹಶೀಲ್ದಾರ್ ಅಹಮದ್ ರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಗುಡಿಗೌಡರ ಮತ್ತು ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಫೆಬ್ರವರಿ 18ರಂದು ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಆಚರಣೆಗೆ ದಿನಾಂಕ ನಿಗದಿಯಾಗಿದ್ದು, ಪೂರ್ವಭಾವಿ ಸಭೆಯ ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನ ಕೈಗೊಂಡಂತೆ ಜಾತ್ರಾ ಮಹೋತ್ಸವವನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಜರಾಯಿ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳ ಮತ್ತು ಪೊಲೀಸ್ ಇಲಾಖೆಯ ಉಪಸ್ಥಿತಿಯಲ್ಲಿ ನಡೆಸಲಾಗುವುದು. ಇನ್ನು ಜಾತ್ರಾ ಮಹೋತ್ಸವ ನಡೆಯುವ ಗ್ರಾಮದಲ್ಲಿ ಯಾವುದೇ ಲೋಪದೋಷಗಳಿಲ್ಲದೆ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಎರಡು ಬಣಗಳ ಜಿದ್ದಾಜಿದ್ದಿನ ವೈಮನಸ್ಸನ್ನು ದೂರ ಮಾಡಿ ಎಲ್ಲರೂ ಒಟ್ಟುಗೂಡಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ತಿಳಿಸಿದರು. ಇದೇ ವೇಳೆ ತುರುವೇಕೆರೆ ಸರ್ಕಲ್ ಇನ್ಸ್ಪೆಕ್ಟರ್ ಲೋಹಿತ್ ಅವರು ಮಾತನಾಡಿ, ಪ್ರತಿಯೊಂದು ಗ್ರಾಮದಲ್ಲಿ ಊರ ಹಬ್ಬ ಏನು ಆಚರಣೆ ಮಾಡ್ತೇವೆ, ಆ ಹಬ್ಬಕ್ಕೆ ಒಂದು ಅರ್ಥಪೂರ್ಣವಿರುತ್ತೆ. ತಮ್ಮ ತಮ್ಮ ಮನೆಯ ಹೆಣ್ಣು ಮಕ್ಕಳು ಮತ್ತು ದೂರದ ಊರಿನಲ್ಲಿ ಹೊರರಾಜ್ಯದಲ್ಲಿ ಗಂಡು ಮಕ್ಕಳು ಕಾರ್ಯನಿರ್ವಹಿಸಿಕೊಂಡು ಅವರ ಕುಟುಂಬದ ಸದಸ್ಯರೊಂದಿಗೆ ಇದ್ದು ವರ್ಷಕ್ಕೊಮ್ಮೆ ನಡೆಯುವ ಇಂತಹ ಅರ್ಥಪೂರ್ಣವಾದ ಜಾತ್ರಾ ಮಹೋತ್ಸವಕ್ಕೆ ಹೆಣ್ಮಕ್ಕಳು ತಮ್ಮ ತವರು ಮನೆಗಳಿಗೆ, ಗಂಡು ಮಕ್ಕಳು ತಮ್ಮ ಸ್ವಂತ ಊರಿಗೆ ಬಂದು ಒಟ್ಟಾಗಿ ಸೇರಿ ಬಹಳ ಖುಷಿಯಿಂದ ಆಚರಿಸುವಂತಹ ಹಬ್ಬ ಇದಾಗಿದೆ. ಇಂತಹ ಹಬ್ಬಗಳು ಇರುವಂತಹ ಸಂದರ್ಭದಲ್ಲಿ ಗ್ರಾಮಗಳಲ್ಲಿ ವಾಸಿಸುವ ಕೆಲ ಗ್ರಾಮಸ್ಥರು ಕೆಲವು ಸಂದರ್ಭದಲ್ಲಿ ತಮ್ಮ ವೈಯಕ್ತಿಕ ವಿಷಯಗಳನ್ನು ಮುಂದಿಟ್ಟುಕೊಂಡು ಯಾವುದೇ ದ್ವೇಷ, ಅಸೂಹೆ ಮತ್ತು ಇದ್ರ ಜೊತೆಗೆ ಅಹಿತಕರ ಘಟನೆಗಳು ನಡೆಯದ ರೀತಿ ಜಾತ್ರಾ ಮಹೋತ್ಸವವನ್ನು ಆಚರಿಸಿಕೊಂಡು ಹೋಗಬೇಕು. ಜೊತೆಗೆ ಇಂತಹ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಜಾತ್ರಾ ಮಹೋತ್ಸವ ನಡೆಯುವ ವೇಳೆ ಪೊಲೀಸರೊಂದಿಗೆ ಕೈ ಜೋಡಿಸಬೇಕು. ಯಾವುದೇ ರೀತಿಯ ಅಡೆತಡೆಗಳಾಗದಂತೆ ಒಗ್ಗಟ್ಟಿನಲ್ಲಿ ಊರ ಹಬ್ಬಗಳನ್ನು ಆಚರಿಸಬೇಕು ಅಂತ ತಿಳಿಸಿದರು. ಇದೇ ವೇಳೆ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಉಸ್ತುವಾರಿಯನ್ನು ಯಾರ ಮುಂದಾಳತ್ವದಲ್ಲಿ ನಡೆಸಬೇಕು ಎನ್ನುವಂಥ ಆಯ್ಕೆ ಪ್ರಕ್ರಿಯೆ ಸುಮಾರು 20 ಹೆಸರನ್ನ ಒಂದು ಡಬ್ಬಿಯಲ್ಲಿ ಹಾಕಿ ಚೀಟಿ ಎತ್ತುವುದರ ಮೂಲಕ ಆಯ್ಕೆ ಮಾಡಲಾಯಿತು. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಸೂಳೆಕೆರೆ ಗ್ರಾಮದ ಹಿರಿಯ ಸಮಾಜ ಸೇವಕ, ಗ್ರಾಮದ ಹಿತಚಿಂತಕ ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ ಸೂಳೆಕೆರೆ ಗ್ರಾಮವಾಸಿ ಶಂಕರೇಗೌಡ ಇವರ ಹೆಸರು ಬಂದಿದ್ದು, ಅವರ ಮೇಲ್ವಿಚಾರಣೆಯಲ್ಲಿ ವಿಜೃಂಭಣೆಯಿಂದ ನಡೆಯುವ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ನಡೆಸೋದಕ್ಕೆ ತೀರ್ಮಾನ ಮಾಡಲಾಯಿತು. ಅದರಂತೆ ಈ ವರ್ಷದ ಅದ್ದೂರಿ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗುವುದು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಇದು ಕರೆಕ್ಟಾಗಿ ನಿರ್ವಹಣೆ ಮಾಡಿದ್ರೆ ಇದನ್ನ ಕಂಟಿನ್ಯೂ ಮಾಡಿದ್ರೆ ಗೌರ್ಮೆಂಟ್ ರೆಫರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇದರಲ್ಲಿ ಕಿತ್ತಾಟ ಮತ್ತೆ ಮಾಡ್ಕೊಂಡ್ರೆ ನಿಮ್ಮಲ್ಲಿ ಅಸಮಾಧಾನ ಇದೆ.
ಇಷ್ಟು ಜನ ತೆಗೀರಿ ಸರ್. ಕರೆಕ್ಟ್ ಆಗ್ಬೇಕು ಅಂದ್ರೆ ಕಿತ್ತಾಟ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರೋ ಅಷ್ಟು ಜನ ನೆಕ್ಸ್ಟ್ ಯಾವತ್ತು ಜಾತ್ರಾ ಕಮಿಟಿ ಒಳಗೆ ಸೇರಿಸ್ಬೇಡಿ. ಈಗ ಎಲ್ಲಾರು ಸೇರ್ಕೊಂಡವ್ರೆ, ಸರಿ ಆಗುತ್ತೆ.
ಅವ್ರು ಏನಾದ್ರು ಕಿರಿಕಿರಿ ಮಾಡಿದ್ರೆ 107 ಕೇಸ್ ಹಾಕ್ಸ್ಬಿಟ್ಟು ಇಲ್ಲಿ ಪ್ರೊಡ್ಯೂಸ್ ಮಾಡಿಸ್ಬಿಡ್ತೀನಿ.
ಸರ್, ಅವರೆಲ್ಲ ಫೋನ್ ನಂಬರ್ ಮಾಡಲ್ಲ, ಎಲ್ಲ ಹೆಚ್ಚು.
ಯಾರು ಬೇಡ?
ಸಾಕ್ ಬಿಡಿ ಸರ್.
ಮೇಡಮ್ ತೆಗಿಬೋದಾ? ಮೇಡಮ್ ತೆಗಿಬೋದಾ?
ತೆಗಿಬೋದು, ತೆಗಿಬೋದು.
ಅಧ್ಯಕ್ಷರು ಇವರು ನಮ್ಮ ಟೌನ್ ಪುರಸಭೆದು.
ಹ್ಞೂ ಸರ್. ತೆಗಿಬೋದು, ಅವರೇ ತೆಗಿಲಿ ಬಿಡಿ.
ಬರ್ಕೊಂಡ್ರಿ, ಇದೆಲ್ಲ ಬರ್ತಿದ್ದೀರಾ? ಬರ್ಕೊಂಡ್ರಿ, ಬರ್ಕೊಂಡು ಸೈನ್ ಹಾಕ್ಸ್ಕೊಂಡ್ರಿ. ಶಂಕರೇಗೌಡ ಯಾರ್ರಿ?
ಅವರೇ.
ಇದು ದೇವಿದು ಕಣಯ್ಯ. ಇದು ದೇವ್ರ ಕೃಪೆ. ಇದು ತಾಯಣ್ಣ ದೇವ್ರ ಕೃಪೆ. ಅವ್ರಿಗೆ ನೋಯಿಸ್ಬೇಡ್ರಿ ಯಾರು.
ಯಾವತ್ತೂ ಐತಿ.
ಅವ್ರ ಮನ್ಸಿಗೆ ನೋಯಿಸ್ಬೇಡ್ರಿ.
ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ದೇವರು
ಸ್ವಲ್ಪ ಸತ್ತಿರೋ
ಆಯ್ತಾ, ಆ ಶಕ್ತಿ ಇರೋದಕ್ಕೆ ಅವರೇ ಮತ್ತೆ ಗುಡಿಗೌಡ್ರನ್ನೇ ನೀವು ಅದು ಆಗಿದೆ, ದೇವ್ರು ಕೊಟ್ಟಿದೆ ಅಂದ್ರೆ ರಿಯಲಿ ಅದನ್ನ ದಯವಿಟ್ಟು
ನೋಡಿ ಸ್ವಾಮಿ, ದೇವ್ರ ಮುಖ ಕೈ ನಾನೇನಾರ ತಿಂದಿದ್ರೆ ನಮ್ಮ ಮನೆ ಹಾಳಾಗೋಗ್ಬಿಟ್ಟು
ನೀವು ಹೇಳಿದ್ರೆ ಅಷ್ಟೇ.
ವೀರಭದ್ರೇಶ್ವರನ ನೀವೆಲ್ಲ ಕಣ್ಣಾರೆ ನೋಡಿದ್ರಿ ಇವತ್ತು.
ಏ, ಒಂದು ಹಾರ ಕೊಡಪ್ಪ.
ಎಲ್ಲ ಕಣ್ಣಾರೆ ನೋಡಿದ್ದೀರಾ.
ಅವ್ರಿಗೊಂದು ಹೂವಿನ ಹಾರ.
ಗಾಡಿ ಹೂವಿನ
ವೀರಭದ್ರ ನೋಡಿ. ಸಹಕಾರಯುತವಾಗಿ ಒಂದು ಅರ್ಥಪೂರ್ಣವಾಗಿ ಪ್ರತಿಯೊಬ್ಬರು ಒಂದು ಚರ್ಚೆಯನ್ನು ಮಾಡಿದ್ರ ತಾವುಗಳು ತಮ್ಮ ಸಲಹೆ ಸೂಚನೆಗಳು, ಇದನ್ನ ಯಾವ ರೀತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು, ಕಳೆದ 3-4 ವರ್ಷಗಳಿಂದ ಏನು ಲೋಪದೋಷಗಳು ಆಗಿದೆ ಅದನ್ನೆಲ್ಲ ಸರಿಪಡಿಸಿ ಒಂದು ಕಮಿಟಿ ಇದು ಮಾಡಿ ಅದನ್ನ ಒಳ್ಳೆ ಯಶಸ್ವಿಯಾಗಿ ಈ ವರ್ಷದ್ದು ನಾವೆಲ್ಲ ಮಾಡೋಣ. ನಮ್ಮ ಮುಂದಿನ ದಿನಗಳಲ್ಲಿ ಈ ಕಮಿಟಿ ಏನಾದ್ರು ತುಂಬಾ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ರೆ ಇದನ್ನೇ ನೀವು ಗೌರ್ಮೆಂಟ್ ರೆಫರ್ ಮಾಡಿದ್ದು ತಾವೆಲ್ಲ ಒಳ್ಳೆ ಹಿರಿಯರು ಎಲ್ಲ ಮಾರ್ಗದರ್ಶನಗಳನ್ನ, ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ತಾವೆಲ್ಲರೂ ಭಾಗವಹಿಸಿರಿ ಕಾರ್ಯಕ್ರಮ. ತಮಗೆಲ್ಲರಿಗೂ ಒಂದು ಪೂರಕವಾದ ವಂದನೆಗಳನ್ನ ಸಲ್ಲಿಸ್ತೇನೆ. ಇನ್ಸ್ಪೆಕ್ಟರ್ ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್, ನಮ್ಮ ಮೇಡಮ್ ಅವರ ಅಧ್ಯಕ್ಷರಿಗೂ ಇವರಿಗೂ ಕೂಡ ಪೂರಕವಾದ ಎಲ್ಲರಿಗೂ ಒಳ್ಳೆಯದಾಗಿ ಊಟ ಮಾಡ್ಕೊಳ್ಳಿ, ತಲೆ ತಿರುಗ್ತಾ ಇದೆ. ಸ್ಟ್ರೋಕ್ ಆಗಿ ಇದಾಗಿ ಅಷ್ಟು ಹಿಂಸೆ ಕೊಟ್ಬಿಟ್ಟಿದ್ದಾರೆ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ. ಅರ್ಥ ಆಯ್ತಾ? ಸ್ಟ್ರೋಕ್ ಆಗಿ ಬಂದು ಕೂತ್ರು, ಸರ್ ನೀವು ಆಗಿದ್ದಕ್ಕೆ ಉಳಿಸಿದ್ದೀರಾ ಸರ್, ಅದು ನಾವೆಲ್ಲ ತಪ್ಪು ಮಾಡಿದ್ವಿ ಸರ್, ತಪ್ಪಾಯ್ತು ಕ್ಷಮಿಸಿ ಸರ್.
ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಸರ್.
ಹೌದು ಸರ್, ದೇವ್ರ ಮೇಲೆ ಭಕ್ತಿ ಇರ್ಬೇಕು.
ಈಗ ಇದು ಶಂಕರೇಗೌಡ, ಈಗ ಒಂದ್ ನಿಮಿಷ.
ನಾನು ಸುಮಾರು ಟೆಂಪಲ್ ನೋಡಿದ್ರೆ 700, 800, 1,500 ದೇವಸ್ಥಾನಗಳಲ್ಲಿ ಐತೆ. ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ತಾಲೂಕಲ್ಲಿ ಬಂದಿದ್ದು, ಅದನ್ನು ಫುಲ್ ನಾವೇ ನಿರ್ವಹಣೆ ಮಾಡ್ತಾ ಇದ್ದೀವಿ. ಗೊತ್ತಿದೆಯಾ? ಅಷ್ಟಷ್ಟು ದೊಡ್ಡ ಮುಕ್ಕಟ್ಟಮ್ಮ ಟೆಂಪಲ್, ಅದೆಲ್ಲ ಸಮಸ್ಯೆ ಬಗೆಹರಿಸ್ತಾರೆ.
ಒಂದೇ ಸೈಜಲ್ಲಿ
ಬಂದ್ಮೇಲೆ ನಮ್ಮ ಸೂಳೆಕೆರೆ ಗ್ರಾಮದವರು ಜೊತೆ ಬಂದ್ಮೇಲೆ ನಮ್ಮ ಸಮಾಜ ಯಾವ ಕಡೆ ಹೋಯ್ತದೆ ಅಂತ ಗೊತ್ತಾಗ್ತಿದೆ. ನಿಜವಾಗ್ಲೂ ಮನ್ಸಿಗೆ ಅದು
ಎಲ್ಲರೂ ದತ್ತಿ ಒದ್ದಾಡ್ತಿದ್ದಾರೆ, ನೀವೇ ತಗೊಬಂತ ಕೊಟ್ಬಿಟ್ಟು ಒದ್ದಾಡ್ತಿದ್ದೀರಲ್ಲ ನಿಜವಾಗ್ಲೂ.
ಜಗಳ ಬಿಡಿ, ದತ್ತಿ ಬೇಡ, ನಡ್ಸ್ಕೊಂಡು ಕ್ಲೀನ್ ಲೆಕ್ಕಾಚಾರ ಮಾಡ್ಕೊಂಡು ಹೋಗೋಣ.
ಒಂದ್ ನಿಮಿಷ ಇಲ್ಲ, ಏ, ಒಂದ್ ನಿಮಿಷ ಹೇಳ್ದೆ ಕೇಳಲ್ಲಿ. ಯಾವ ಕಡೆ ಹೋಯ್ತಿದೆ ಅಂತ ಒಂದು ನನಗೆ ಮನಸ್ಸಿಗೆ ಒಂಥರ ನೋವಾಯ್ತು. ಅಂದ್ರೆ ನಿಮ್ಗೆ ನೀವೊಂದು ಗುಂಪು, ಅವರೊಂದು ಗುಂಪು, ಅವರೊಂದು ಪಕ್ಷ, ಇವರೊಂದು ಪಕ್ಷ ಕಾಣ್ತಾ ಇರ. ನನಗೆ ನಾನು ಸೆಲೆಕ್ಟ್ ಮಾಡಿಂತ ಲೋಹಿತ್ ಅವ್ರು ಹೇಳಿದಾಗ ನನಗೆ ನೀವೆಲ್ಲ ಮನುಷ್ಯರ ರೂಪದಲ್ಲಿ ಕಾಣ್ತಾ ಇದ್ರ, ಮನುಷ್ಯರಾಗಿ ಕಾಣ್ತಾ ಇದ್ರಪ್ಪ ನೀವೆಲ್ಲ. ನಿಮ್ಗೆ ನಿಮ್ ಜಾತಿ, ನಿಮ್ಮ ಇದು, ಈ ಸಮಾಜ ಎಲ್ಲೋ ಹೋಯ್ತಾ ಇದೆ. ನಮ್ಮ ಭಾರತೀಯ ಸಮಾಜ ನಮಗೆ ಒಂಥರ ಹೇಳಲಿಕ್ಕೆ ಬೇಜಾರಾಯ್ತು.
ಈ ಶಂಕರಿ ಟೀಮ್ ಶಿವ ಅಂತಾರಲ್ಲ, ಒಂದು ಇದು ಇನ್ಸಿಲ್.
ಕೊಟ್ಟಿಲ್ಲ ಅಂತ ಇವರು ಇಷ್ಟವರೆಗೂ ಇದ್ ಮಾಡ್ತಿದ್ರು. ದಯಮಾಡಿ ನಾನು ಇವಾಗ ನಿಮ್ ಹೆಸರು ತಗೊಂಡಿರೋದ್ರಿಂದ ಜಾತ್ರೆ ಮುಗಿತಿದ್ದಂಗೆ ಬಂದು ಸರ್ಗೆ ಲೆಕ್ಕ ಕೊಟ್ಬಿಟ್ಟು ಹೋಗ್ಬಿಡಿ. ನಿಮ್ದು ಏನಿದೆ ಅಷ್ಟು ಕೇಳ್ಕೊಳ್ತೀನಿ ಅಷ್ಟೇ.
ಇದು ನಂತರ ನಮಗೆ ಅದನ್ನ ಇದನ್ನ ಒಪ್ಪಿಸತಕ್ಕದ್ದು ಆಗ್ಬೋದಾ? ಸಾರ್ವಜನಿಕ ಹಿತದೃಷ್ಟಿಯಿಂದ ಗ್ರಾಮದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾನೂನು ಕಾಪಾಡುವ ಸಲುವಾಗಿ ಆಗ್ಬೋದಾ? ಒಳ್ಳೆ ಚೆನ್ನಾಗಿ ಮಾಡಿಸಿ, ಆ ಲೆಕ್ಕಾಚಾರಗಳು ಚೆನ್ನಾಗಿ ನಿರ್ವಹಣೆ ಮಾಡಿ, ಯಾರು ಗೊತ್ತಿರೋ ಒಂದು ಒಳ್ಳೆ ಹುಡುಗರು ಅನ್ನ ಕೂರಿಸಿ ಬರ್ಸಿ, ಪ್ರತಿ ಒಂದು ಎಂಟ್ರಿ ಡೇಟ್ ವೈಸ್ ಎಂಟ್ರಿ ಮಾಡ್ಕೊಂಡು ಇಟ್ಕೊಳ್ಳಿ.
ಕೊನೆ ಇವ್ರು ಒಂಚೂರು ಫಾಲೋ ಅಪ್ ಮಾಡ್ಲಿ ಸರ್, ಫಾಲೋ ಅಪ್.
ಅದನ್ನ ನಮ್ಗೆ ಇವ್ರು ಮಾಡಲ್ಲ, ಅವ್ರಿಗೆ.